ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಹಾಗೂ ಗ್ರಾಮಸ್ಥರಿಂದ ನಮ್ಮ ಭೂಮಿ ನಮ್ಮ ತೋಟಗಾಗಿ ಪಾದಯಾತ್ರೆ ಮೂಲಕ ಕೆರೂರು ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ. ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಯೋಜನೆಯ ಅಡಿಯಲ್ಲಿ ನಮ್ಮ ಭೂಮಿ ಕೊಡುವಂತೆ ಆಗ್ರಹಿಸಿ ಸಂಘಟನೆಗಳ ನೇತೃತ್ವದಲ್ಲಿ ಫಲಾನುಭವಿಗಳು ಪ್ರತಿಭಟನೆ ನಡೆಸಿದರು. ಕಳೆದ ಹತ್ತೊಂಬತ್ತು ವರ್ಷಗಳ ಹಿಂದೆ ಅವರಿಗೆ ಹಕ್ಕುಪತ್ರ ನೀಡಿದ್ದರು. ಆದರೆ ಇನ್ನುವರೆಗೆ ಅವರಿಗೆ ಭೂಮಿ ನೀಡದೇ ಇರುವುದ ಕಾರಣ ಭೂಮಿ ಕೊಡಿ, ಇಲ್ಲ ಅಧಿಕಾರ ಬಿಡಿ ಎಂದು ಪಾದಯಾತ್ರೆ ಮೂಲಕ ಘೋಷಣೆಯ ಕೂಗುವುದರ ಮೂಲಕ ಕೆರೂರು ಗ್ರಾಮದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೆಎ ವನ್ನೂರವರು ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯಿಂದ ಹಾಗೂ ಗ್ರಾಮಸ್ಥರಿಂದ ಮನವಿಯನ್ನು ಕೂಡಲಾಯಿತು. ನಂತರ ಈ ಪ್ರತಿಭಟನೆ ಉಗ್ರ ಸ್ವರೂಪ ತಾಳಿಕೊಳ್ಳದಂತೆ ಸ್ಥಳಕ್ಕೆ ಚಿಕ್ಕೋಡಿ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೆಎ ವನ್ನೂರ್ ಅವರು ಆಗಮಿಸಿ ಪ್ರತಿಭಟನಾಕಾರರಿಗೆ ಒಂದು ವಾರದಲ್ಲಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸುವ ವ್ಯವಸ್ಥೆ ಮಾಡುತ್ತೇವೆ ಎಂದು ಆಶ್ವಾಸನೆ ನೀಡಿದರು. ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯಬಾರದೆಂದು ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ನಂತರ ವಾಹಿನಿಗಳೊಂದಿಗೆ ಕರ್ನಾಟಕ ಭೀಮರಕ್ಷಕ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಈಶ್ವರ್ ಗುಡಾಜ್ ಅವರು ಮಾತನಾಡಿ, ಒಂದು ವಾರದಲ್ಲಿ ಫಲಾನುಭವಿಗಳಿಗೆ ಭೂಮಿ ಕೊಡದೇ ಇದ್ದರೆ ಈ ಹೋರಾಟ ಉಗ್ರ ರೂಪ ತಾಳುತ್ತೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ವೇಳೆ ಕರ್ನಾಟಕ ಭೀಮರಕ್ಷಕ ಸಂಘಟನೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಮಾಯಪ್ಪ ಗಾಂಜಾಗೋಳ್, ಭೀಮ್ ಗರ್ಜನೆಯ ಯುವರಾಜ್ ಬನ, ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಯುವರಾಜ್ ಕಾಂಬ್ಳೆ, ಮಂಜುನಾಥ್ ಪರಗೌಡ, ಕೃಷ್ಣ ಕೆಂಚನವರ್ ಸೇರಿದಂತೆ ನೂರಾರು ಕೆರೂರು ಗ್ರಾಮಸ್ಥರು ಉಪಸ್ಥಿತಿ ಇದ್ದರು.
ಆರರಲ್ಲಿ ಕೊಟ್ಟಿರುವಂತ ಏನು ಪ್ರತಿಯೊಬ್ಬ ಒಂದು ಕುಟುಂಬಕ್ಕೆ ಐದು ಗುಂಟೆ ಜಾಗ ಕೊಡಬೇಕಂತೇಳಿ ಸರ್ಕಾರ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ಮಾಡಿದ್ರು. ಕಳೆದ ಹತ್ತೊಂಬತ್ತು ವರ್ಷಗಳಾದರೂ
ಜನರೆಲ್ಲ ಕಳ್ಕೊಂತ ಇಲ್ಲಿ ಯಾಕೆ ಬಂದಿಲ್ಲ ಪಂಚಾಯತಿಗೆ? ಎರಡ್ ಮೂರ್ ಸರ್ತಿ ಬೇಡ್ರಿ. ಏನತ್ತಾರ, ನಾವು ಅರ್ಜಿ ಕೊಟ್ಟಿದ್ದೆವು, ಮ್ಯಾಲಿಂದ ಇನ್ನ ಬಂದಿಲ್ಲ, ಬಂದಿರ್ತಾಳ ಅಂತ ನಮ್ಗೆ ಹಿಂಗೆ ಕಳಿಸ್ತಾರ. ನಾವು ಹೋಗಿದ್ದೇವ್ರಿ.
ಈಗ ಎರಡು ವರ್ಷ ಕೊಟ್ರೆ ನಿಮ್ಗೆ ಕಾಗದ ಅದ?
ಕೊಟ್ಟ ಕಿಶನ್ ಆಯ್ತು, ಹದಿನೆಂಟು ಹತ್ತೊಂಬತ್ತು ವರ್ಷ ಐತ್ರಿ.
ಹತ್ತೊಂಬತ್ತು ವರ್ಷ ಐತೆ.
ಕೊಟ್ರಿ ಹಾ.
ಹಾ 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 ಮತ್ತ ಇನ್ನ ಜಾಗನ ಕೊಟ್ಟಿಲ್ಲ, ಕಾಗದ ಕೊಟ್ಟಿದಾರ.
ಕಾಗದ ಕೊಡ್ತಾರ, ಜಾಗ ಕೊಟ್ಟಿರಿ ನಮ್ಗೆ.
ಜಾಗ ಕೊಡಂದ್ರ ಏನಂತಾರ ಅವ್ರು?
ಆ ಜಾಗ ಕೊಡಕ್ಕಿದ ಈಗ ಮೋದಿನಿಗೆ ಅರ್ಜಿ ಕೊಟ್ಟಿವು, ಇನ್ನೊಂದ್ ಎರಡು ದಿನ ಬಿಟ್ಟು ಬರೋಬ್ರಿ, ಒಂದ್ ತಿಂಗಳು ಬಿಟ್ಟು ಬರೋಬ್ರಿ, ನಾವ್ ಮ್ಯಾಲಿಂದ ಮೋದಿನ್ಯಾಗ ಇನ್ನ ಬಂದಿಲ್ಲ, ನಾವ್ ಹೆಂಗ್ ತೋರ್ಸುದು ಅಂತಾರ.
ಕಾಗದ ಕೊಟ್ಟು ಎರಡು ವರ್ಷ ಐತ್ರಿ ಈಗ?
ಕಾಗದ ಕೊಟ್ಟ ಈಗ ವರ್ಷ ಆಗ್ತ ಬಂತ್ರಿ ಕಾಗದ ಕೊಟ್ಟ.
ಹತ್ತೊಂಬತ್ತು ವರ್ಷ. ಹತ್ತೊಂಬತ್ತು ವರ್ಷ ಆಯ್ತು.
ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯಿತು, ಆಮೇಲೆ ದಲಿತ ಪರ ಸಂಘಟನೆಗಳಾಯಿತು, ರೈತ ಪರ ಸಂಘಟನೆಗಳಾಯಿತು. ಇವತ್ತು ಜಾಗ ಕೊಡಿ, ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ. ಎರಡ್ ಸಾವಿರದ ಐದು ಮತ್ತು ಆರರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರ ಈ ಐದು ಗು ಐದು ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಲೆ ಬೆಳ್ಯಾಕ ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರೆ ಏನ್ ದುರ್ದೈವ ಅಂದ್ರ ಹತ್ತೊಂಬತ್ತು ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಪ್ಪತ್ತು ವಯಸ್ಸು ಎಪ್ಪತ್ತೈದು ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು. ಇವತ್ತು ನಮಗ ಯುವವರು ಸ್ಥಳಕ್ಕೆ ಬಂದ ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂದ್ರ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದಾರ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದೆವು. ಹತ್ತೊಂಬತ್ತು ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಭಾಳಲ್ಲ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನ ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ. ಮತ್ ಇನ್ನೊಂದು ವಿಷಯ ಏನಂದ್ರ ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರ ಅವ್ರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು,
ಈಗ ಈಗ ಅದಕ್ಕೆ ಮೇಲಾಧಿಕಾರಿಗಳು ಯಾರಲ್ಲ, ತಹಶೀಲ್ದಾರ್, ಎಸ್ ಹಾ
ಮೇಲಾಧಿಕಾರಿಗಳು, ತಹಸೀಲ್ದಾರು. ಹೌದ್ರಿ, ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, ಎ ಸಿ ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದಾರು. ಇಷ್ಟೆಲ್ಲಾ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲಾ ತಾಲೂ ತಾಲೂಕಾ ಆಡಳಿತನೂ ಇದಕ್ಕೆ ಕಾರಣ ಐತಿ.
ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟೆಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ ಐದೈದು ಗುಂಟೆ ಇದೆ ರೀ ಅದು.
ಐದು ಗುಂಟೆ. ಎಷ್ಟು ಜನ ಫಲಾನುಭವಿಗಳು?
ಟೋಟಲ್ ಎರಡ್ನೂರಿಂದ ಒಂದೂರ ಒನ್ ಒನ್ ಒಂದೂರ ಎಂಬತ್ ಮೂರರಿಂದ ಎರಡ್ನೂರು ಜನರಿಗೆ ಕೊಡ್ಬೇಕಾಗಿದ್ದು ಭೂಮಿ ರೀ. ಈಗ ಅದನ್ನೇನೋ ನಮ್ಗೆ ಹಿರಿಯಾಗ ಒಬ್ರು ಯಾರೋ ಹೇಳಿದ್ರ, ಅದನ್ನ ಯಾರೋ ಬೇರೆದವ್ರು ಒತ್ತು ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ.
ಬಿತ್ತಾನ ಮಾಡಾಕತ್ತಾರ ನೀರ್ ಸಹಿತ ಬಿತ್ತಾನ ಮಾಡಾಕತ್ತಾರ ನಾವು.
ಬಿತ್ತನ ಮಾಡತಾರತ್ತ ಈಗ ನಮ್ಗೆ ಹೇಳಿದಾರೆ, ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
ಹ್ಞೂ ರೀ. ಇಪ್ಪತ್ತು ವರ್ಷ ಆಯ್ತು ರೀ
ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು ಎರಡ್ ಸಾವಿರದ ಐದು ಆರರಾಗ ರೀ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರ್ರಿ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ, ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಹಾ ಹಾ
ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಒಂದ್ ಕಂಡೀಷನ್ ಐತಿ ಹೇಳ್ತೀನಿ ಕೇಳ್ರಿ.
ತಗೊಂಡ್ ಕೂತಿದ್ದೇವ್ ಮನ್ಯಾಗ
ಇಲ್ಲಿ ಐತ್ ನೋಡ್ರಿ, ಷರತ್ತುಗಳು ಹಾಕಿದಾರೆ. ಇದ ಭೂಮಿ ಪಡೆದವರು ಬೇರೆ ಯಾರಿಗೂ ಇಪ್ಪತ್ತು ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು, ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ.
ಕೊಟ್ಟಿದಾರ್ರಿ.
ಇವತ್ತು ಎಷ್ಟೈತ್ರಿ? ಹತ್ತೊಂಬತ್ತು ವರ್ಷ ಆಯ್ತ, ಇನ್ನೊಂದು ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳಿ ನಾವು ಇಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ ಇಪ್ಪತ್ತು ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ ಜನರಿಗೆ ಕೊಡುವಂತ ಕೆಲಸ ಆಗ್ಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುದಿಲ್ಲ, ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.